ತರ್ತೀರಿ? ಇಲ್ಲ ಇಲ್ಲ, ಭಾಷೆಂಗ್ ಯಾಕೆ ತರ್ತೀರಿ?
ನೋಡಿ, ಒಂದು ಮಾತು ಕೇಳ್ತ
ಅಟ್ಟ ಹೇಳುದು.
ಬೀಗರು ಅಂಶದ ಮುತ್ತಿನ ಅಂಶಾವಳಿ ಇಲ್ಲ ತಿಳಿದ ಮಾ ಅಂಶಾವಳಿ ಅನ ಮಠ ಮನೆ ನಮ್ಮ ಮಠ ಮನೆ ಬೀಗತಾನೆ ಇರ್ಲಿಲ್ಲ, ಸಂಬಂಧ ಮಠ
ನೀವು ಬೀಗರ ನೀವು ಸಂಬಂಧದಲ್ಲ ಅವರು, ವಂಶಾವಳಿ ಎಲ್ಲ ಸಂಬಂಧದಾರಲ್ಲ, ನೀವು ಬಿಗತನ ಮಾಡಿಲ್ಲ ಸಂಬಂಧದಾರಲ್ಲ. ಮತ್ತೆ ಈಗ ಗಬ್ಬ ಬಿಗತಾನಿಲ್ಲ, ಒಂದ್ ಮಾತು ಹೋ ಬಿಗತಾನಿಲ್ಲ ಬಿಗತಾನಿಲ್ಲ ಒಂದ್ ಮಾತು ಹೇಳಿದ ಗಬ್ಬ ಗಬ್ಬ ಇಲ್ಲ ಇರ್ರಿ, ಅವ್ರು ಹೇಳಿದ ಪ್ರಕಾರ ಬರ್ನು.
ಬೀಗತಾನೆ ಇರ್ಲಿ. ವಿಚಾರ ಮಾಡ್ರಿ ದೈವದವರು.
ವಂಶಾವಳಿ ಅಲ್ಲ,
ಮಠ ಮನೆ ಅಂಶಾವಳಿ ಬರ್ತದ ನಮ್ಮ ಮಠ ಮನೆ.
ಆ ವಂಶಾವಳಿ ಇಲ್ಲ. ಒಂದು ಮಾತು ಹೇಳ್ತೇನೆ ನಾನು, ವಂಶಾವಳಿ ಇಲ್ಲ ಅಂದ್ರ ಮಕನಾಪುರ ನಿಮ್ಮ ಮಠಮನಿ, ಸೋಮಲಿಂಗನ ಮಠಮನಿ, ಸೋಮಲಿಂಗ ನಿಮ್ಮ ಗುರುಮನಿ ಅದ.
ಹಾ ಮಾತಾಡ್ರಿ. ಹೌದು.
ಸೋಮಲಿಂಗನ ಮಠಮನಿಯೊಳಗ ಯಾಕಂದ್ರ ಅಲ್ಲಿ ನುಡಿ ಹೇಳುವಂತ ಸಂದರ್ಭದಾಗ ನಮ್ಮ ನಡಹಟ್ಟಿ ನಾಗರಾಗಡ ಪದ್ಮಾವತಿ ಆಯಿ ಮನಿದಿಂದನ ಯಾಕೆ ನೀವು ಭಾಷೆಗೆ ತಗೊಂಡು ಬಂದು ಅದನ್ನ ಕಟ್ಕೊಂಡು ನುಡಿ ಹೇಳ್ತೀರಿ ಹೇಳ್ರಂಗ್ರ. ಸಂಬಂಧ ಇಲ್ಲ ಅಂದವ್ರು.
ನುಡಿ ಕಟ್ಟುದು ಇಸ್ರಿ ಮಾಡ್ಕೊಂಡು ಹಬ್ಬದ ಎಷ್ಟು ಅಜಗಜ ಫರಕ್ ಅದ
ಅದನ್ನ ಮೊದಲು ಬರಬೇಡ. ಸಂಬಂಧ ಇಲ್ಲ ಅಂದ್ರೆ ನಮ್ಮ ಮನೆಯಿಂದ ಏನೋ ಬರಬಾರದು ನಿಮಗೆ.
ಅದು ವಾದ ಮಾಡಬೇಡ. ನುಡಿ ಕಟ್ಟುದು ಅದು ನುಡಿ ಹೇಳುದು ಬೇರೆ, ಇಸ್ರಿ ಮಾಡ್ಕೊಂಡು ಹಬ್ಬ ಬೇರೆ.
ಸಂಬಂಧ ಇಲ್ಲ ಅಂದ್ರೆ ನೀವು ಏನೂ ಬರಬಾರದು ಅಟ್ಟೆ.
ನಾ ಏನು ಕೇಳ್ತೀನಿ ನಿನಗ? ನಾ ಸ್ವಾಮರಾಗೌಡ ತುಕ್ಕಾಪುರಗೌಡ ದಮ್ರಿ ಒಂದ್ ಮಿನಿಟ್.
ಸಂಬಂಧ ಇಲ್ಲ ಅಂದ್ರೆ ನಮ್ಮ ಏನೂ ಬರಬಾರದು.
ಸ್ವಾಮರಾಗೌಡ ತುಕ್ಕಾಪುರ ಹಿಂದಿನ ಇಸ್ರಿ ಮಾಡ್ಕೊಂಡು ಹಬ್ಬ ಮನ ಹಿಂದಿನ ಮ ಹಿಂದಿಂದ ಏನು ನಾಗರೇಗೌಡ ಹಿಂದಿನ ಹೌದಿಲ್ಲ?
ನೀ ಹಿಂದಿಂದ ಹೇಳಬೇಡಣ, ನೀ ಹಿಂದಿಂದ ನಿನ್ನ ಬಗ್ಗೆ ಕೇಳೋದಿಲ್ಲ. ನೀ ನೀ ನಾ ಏನ ಎಲ್ಲಿ ನೀ ಎಲ್ಲಿ ಬಿಟ್ಟಿಲ್ಲ ಅಲ್ಲಿ ಅಟ್ಟೆ ಕೇಳಕ್ಕೆ, ನೀ ಎಲ್ಲಿದ್ದು ಬಿಟ್ಟಿಲ್ಲ ಅಲ್ಲಿ ಅಟ್ಟೆ ಕೇಳಕ್ಕೆ ನಾ.
ಏನಾರ ಮಾತಾಡಿದ್ರ ನಮ್ಮ ಅರ್ಥ ಏನು?
ಹಾ, ನೀ ಎಲ್ಲಿ ಮತ್ತೆ ನೀ ಕಲಾವತಿ ನೋಡಿದಿ, ನೀ ನೋಡಿದಿ? ಹಾ, ಹಿರಿಯರೇನು ಹೇಳ್ತಾರ ಅವರು? ಹಿರಿಯರೇನು ಹೇಳ್ತಾರೋ?
ಬುಕ್ ಎಲ್ಲ ಖರೇನು?
ಆ ಬುಕ್ ನಾ ಹೌದು, ನೀ ಶಾಸನ ಬದ ಕೊಡ್ತಾನ.
ಬುಕ್ ಬರೆದು ಖರೇನು? ಈಗ ನೂರು ವರ್ಷ ಇದು ಬುಕ್ ಬರೆದು, ನೂರು ವರ್ಷ ಇದು ಬುಕ್ ಬರೆದು ಅವು ಹೇಳ್ಬೇಡ.
ಶಾಸನ ಬ ಓ ಅಣ್ಣ, ನೀ ಹೇಳ್ತೀನಿ ಕೇಳು, ಶಾಸನ ಪತ್ರ ಕೊಡ್ತೀನ, ಶಾಸನ ಕೊಡ್ತೀನಿ, ಶಾಸನ ಶಾಸನ ಅನ್ಕಮಠ ಮಂಗಳಾರತಿ ಬಂದು,
ಹಿಂದಾಗ ಪವಾಡ ಎಲ್ಲ ಬಿಟ್ಟು ಅವ್ರು ನರಸಿಂಹ ಬರೆದು ಖರೇನು? ಈಗ ನಾ ಕೇಳ್ತ, ಈಗ ನೀವೊಂದು ಬುಕ್ ಬರೀತಿ, ನಾವೊಂದು ಬುಕ್ ಬರೀತ, ಅವ್ರು ನಮ್ಮೂನೇ ಖರೆ, ನಮ್ಮೂನೇ ಖರೇನು?
ಅನ್ಕಮಠ ಮಂಗಳಾರತಿ ಬಂದು ಶಾಸನ ಕೊಡ್ತೀನಿ ತಳಿನ ನಿನಗ.
ನಾ ಏನಂದಿದ ಹಿರಿಯರ ಮಾತು ಮಾತಾಡೋದು ಬಾಕಿ.
ಶಾಸನ ನಾ ಬರದಿಲ್ಲ,
ನಾ ಬುಕ್ಕಿಂದು ಒಟ್ಟ ಗೋಜಿ ಬೀಳಲತ್ತಿ ಮಾತು ಮಾತಾಡಿದ್ ನಿನ್ ಮೊದಲು ನೋಡು.
ಶಾಸನ ನಾ ಬರದಿಲ್ಲ.
ಶಾಸನ ಅದು ನೂರು ವರ್ಷ ಕಡೆ ಶಾಸನ.
ಯಾವುದು ಶಾಸನ ನೋಡಿ ಕೆಲವೊಂದು ಪುರಾಣ ಮಾ ತಪ್ಪು ಬರದಾರ, ಅದನ್ನು ನಾವು ಎತ್ತಿ ಹೇಳಿ ಜನರಿಗೆ ನಾವು ತಲೆ ಕೊಡೋ ಅವಶ್ಯಕತೆ ಆಗಬಾರ್ದು.
ಹೌದು ಬರ್ದಾರ್ರಿಪ್ಪ. ತಲೆಯಾಗ ತುಂಬುವಂತ ಅವಶ್ಯಕತೆ ಆಗಬಾರ್ದ್ರಿಪ್ಪ.
ಅಮೋಘಸಿದ್ಧನ ಬಗ್ಗೆನೂ ತಪ್ಪು ಬರದಾರ, ಮಾಳಿಂಗರಾಯನ ಬಗ್ಗೆನೂ ತಪ್ಪು ಬರದಾರ.
ಹಾ ಹಾ ಹೌದು ಹೌದ್ರಿ.
ಅದನ್ನು ನಾವು ಅವ್ರ ಮಂದಿ ಕೈಯ ತಲೆಯಾಗ ಕೊಡಂಗಿಲ್ಲ.
ಹೌದು.
ನಮ್ಮ ಮಟ್ಟ ಮನೆಗೆ ಧಕ್ಕೆ ಬರಬಾರದು, ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ಬರಬಾರದು.
ಹಾ ಹಾ ಹೌದು ಹೌದ್ರಿಪ್ಪ.
ನಾ ಎಟ್ಟು ಕಂಡದ್ರ ಅಟ್ಟೆ ಮಾತಾಡೀನಿ.
ಹೌದು ಹೌದು.
ಅವ್ರು ಹೇಳಿದ ಉತ್ತರ ನಾವು ಒಪ್ಪುಗಳು ಮಗಳೇ ಅಲ್ಲ,
ಹಾ ಹೌದು.
ಹೌದಿಲ್ಲ? ಅದಕ್ಕಾಗಿ ಬಹಳ ಮಾತಾಡಿ ದೈವಕ್ಕೆ ಬೇಸರಾಗುವಂಥ ಅವಶ್ಯಕತೆ ಇಲ್ಲ.
ಹಾ ಹೌದು. ಇಲ್ರಿಪ್ಪ.
ಏನ ಮಾತಾಡೋದಿಪ್ಪ? ಹ್ಞೂ ಕೊಡು.
ಸಭಾ ಪಂಡಿತರಿಗೆ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ ಇಲ್ಲಿ ತಕ್ಕ ಒಂದು ಬಡವಿ ನೀಲಮ್ಮನ ಕೂಸಿನ ಕಾಲಾಗ ವಾದ ನಡೆದದ, ಹೌದಲ್ಲ? ಎಲ್ಲರಿಗೂ ಇದೇ ಬೇಕಾಗ್ಯದ ಈ ಸದ್ದ. ಎಲ್ಲಿ ತಕ ಆ ಹಿರಿಯರು ಬರಂಗಿಲ್ಲ, ಅಲ್ಲಿ ತಕ ಆರತಿ ಇಲ್ಲ ಅಂತ ಹೇಳ್ಯಾರ. ಬ್ಯೂರಿಗೆ ಮಠಮಾನೆಯವರು ಯಾವಾಗ ಬಂದು ನಿರ್ಣಯ ಕೊಡ್ತಾರೆ ಅವಾಗ ಈ ಆರತಿ ಅಲ್ಲಿ ತನಕ ಹಾಡ್ಕಿ ನಡೀಲಿ. ಒಂದೇ ಮಾತೆ ನಡೀಲಿ ಹಾಡ್ಕಿ.
ಹಾಂ, ನೀ
ಬೇವ್ರಿಗೆ ಮಠ ಮನೆಯವ್ರು ಯಾವಾಗ ಬರ್ತಾರಲ್ಲ ಅವ್ರು ಹೇಳೋದೇ ಮಾತ. ನಾ ಇಲ್ಲಿ ಶಿವಸ್ಥಾನ ಮುಂದೆ ಸುಳ್ಳು ಹೇಳವಲ್ಲ, ಸತ್ಯವಾಗಲೂ ಹೇಳ್ತಾ.
ಹಾ ಹಾ
ಬೇವ್ರಿಗೆ ಅವ್ರದ್ದು ಸಿದ್ಧಟ್ಟಿಗೆ ನಾ ನಿನಗೆ ಮದಗೊಂಡ ಮುತ್ಯಂದೇ ಬುಕ್ಕ ಓದಿ ನಾ ಹೇಳಗತ್ತಿದತ್ತಿ ನಿನಗೆ ಅಂದಿದ್ದೇನ? ನಾ ಮದಗೊಂಡ ಮುತ್ಯಂದು ಬುಕ್ಕ ಓದಿ ಹೇಳಿದತ್ತೇಳಿ ನಾ ಯಾರಿಗಾರ ಅಂದಿದ್ದೇನ್ರಿ? ಹಿರಿಯರು ಹೇಳ್ದಂಥ ವಾಡಿಕೆ ಪ್ರಕಾರ ಅದ್ರ ತಳ ಅದ್ರ ಬುಡ ಯಾರಿಗೆ ಹತ್ತಿಲ್ಲ ಅಂತ ಹೇಳಿದ. ಬುಕ್ ಇತ್ತಿತ್ತಲಾಗ ಭಾಳ ಮಾಡಿ ಒಂದು ನೂರು ವರ್ಷ ಈ ಕಡೆ ಬುಕ್ ಬರ್ದಾರಿ. ಅವ್ರು ಆಟದ ಪವಾಡ.
ಕಲಾವತಿ ಅನ್ನೋದು ನಿನಗೆ ಹೆಂಗ ಕೂಣ? ನಾನು ಕಲಾವತಿ ಅನ್ನೋದು ನಿನಗೆ ಹೆಂಗ ಕೂಣ?
ಹಿರಿಯರು ಹೇಳದೆ ತಿಳಿದ ನಾ ಬುಕ್ ಹೇಳಿಲ್ಲ.
ಆ ಹಿರಿಯರು ಹೇಳ ಒಂದು ಮಾತ, ಆ ಬೇವರಿಗೆ ಹಿರಿಯ ನಮ್ಮ ಮಟ್ಟ ಮಾಡಿದ ಅವ್ರಿಗೇನು ಕೂಣ?
ಯಾಕೆ ಅವರು ಒಟ್ಟ ವಾದ ಮಾಡಿಲ್ಲ ಹಿಂದ
ಒಂದು ಮಾತ, ಅವ ಕಲಾವತಿ ಅನ್ನುವಂತ ಬಲಿ ಕೊಡದ ಮುಂದೆ ಇದ್ದನವ, ಕಲಾವತಿ ಬಲಿ ಕೊಡದ ಮುಂದೆ ಇದ್ದನ, ಇದ್ರ ಅಟ್ಟ ಕೊಡೋದು ನನಗ.
ಹಿಂದ ಅವ್ರು ವಾದ ಮಾಡಿಲ್ಲ ಹಿಂದ ವಾದ ಮಾಡಿಲ್ಲ. ಈಗ ತಮ್ರಿ, ಈಗ ವಿಷಯ ನಿಮ್ಮ ಕಡೆ ಬತ್ತು. ನಾಗರೇಗೌಡನ ಒಂದು ಮಾತ, ನಿಮ್ಮದೇ ಮಾತು ಮಾತಾಡೋಣ ಈಗ. ನಾಗರೇಗೌಡ ಈ ಸದ್ದ ಮಕಣಾಪುರದಾಗ ಯಾರ್ದೋ ಹೆಸರು ಮಾಡ್ಕೊಂಡು ಹಬ್ಬ ಹಾಕ್ಯಾನಂತ ನೀವು ಮಾತಾಡ್ರಿ. ನಾವೊಂದು ಮಾತು ಕೇಳ್ತಾ, ಬಾರಾಮತಿ ಗೌಡ್ರು ಹಿಡಿದು ಈ ಕಡೆ ಹೆಸರು ಮಾಡ್ಕೊಂಡು ಹಬ್ಬ ಬಂದದ ಪ್ರಚಲಿತದೊಳಗೆ. ಯಾಕಂದ್ರೆ ಮೇಲ್ನಾಡದ ಗೌಳಿಗ್ಯಾರು ಬಂದಿರು, ಅವರಿಂದ ಯಾರು ತುಕ್ಕಪ್ಪರೇಗೌಡರು ಸ್ವಾಮರೇಗೌಡರು ಇವರಿಬ್ಬರು ಆ ರಂಗಿನ ಮೂಲೆ ತೊಗೊಂಡದ ಕಾಲಾಗ ಇವರಿಗೆ ಬಂದದ ಖರೇನು ಸುಳ್ಳು? ನಾ ಯಾನ್ ಕೇಳ್ತಟ್ ಹೇಳ್ರಿ, ಖರೇನು ಸುಳ್ಳು?
ಇಸ್ರಿ ಮಲಕವ್ ನಾ ಸುಳ್ಳು ಹೇಳಕತ್ತಿಲ್ಲನ.
ಇದು ಖರೇನು ಸುಳ್ಳು ಅಷ್ಟೇ ಕೇಳ.
ಇಸ್ರಿ ನಿಮ್ಮ ಮಟ್ಟ ಮನೆಯೊಳಗೆ ಇಸ್ರಿ ಮಲಕವ್ ಇಲ್ಲ ಅಂತ ಅಂದಿರಿ ನೀವು.
ಈಗ ನಾವೊಂದು ಮಾತು ಕೇಳ್ತೀನಿ ನಿಮ್ಗೆ, ಇಸ್ರಿ ಮಾಡ್ಕೊಂಡು ಹಬ್ಬ ತುಕ್ಕಪ್ಪರಾಯ ಗೌಡ್ರು ಹಿಡ್ದೆ ಬಂದದಿಲ್ಲ,
ಅಲ್ಲಿ ಬಂದದ ನಮಗ ನಿಮಗ. ಈ ಸೋಮರಾಯ ಹಾಕಿದಾನಲ್ಲ, ಸೋಮರಾಯ ಹಾಕಿದಾನ, ಸೋಮರಾಯ ಇಸ್ರಿ ಮಲಕವನ ಹಬ್ಬ ಹಾಕಿದಾನ.
ಅದೇ ಈ ಕಡೆದೇ ಬಂದೈತಿಲ್ಲ ತಮ್ಮ ತಮ್ಮ ಓ ತಮ್ಮರಿ ಹಾಕ್ಯದಿಲ್ಲ, ಅದಕ್ಕೆ ಮೊದಲಿಲ್ಲ, ಈ ಕಡೆದೇ ಬಂದದ.
ಹಾ, ಸೋಮರಾಯ ಹಾಕಿದಾನ.
ಕೇಳ್ರಿ ಮಾತಾಡ್ದ ಮಾತ, ಈ ಸ್ವಾಮರೇಗೌಡ ತುಕ್ಕಪ್ಪರೇಗೌಡನಕ್ಕಿಂತ ಹಿಂದಾದಂಥವ ನಾಗರೇಗೌಡ ಈ ಕಡೆ ಬಂದದ ಇಸ್ರಿ ಮಾಡ್ಕೊಂಡು ಹಬ್ಬ ಅಂದ್ರೆ ಅವ ಯಾವಾಗ ಹಾಕದ?
ಒಂದ ಮಾತು ಹೇಳ್ತಾನೆ, ನೀವೇನ್ ಹೇಳ್ರಿ, ನಾವು ಇಸ್ರೇ ಮಲಕವ್ ನಮಗ ಸಂಬಂಧ ಇಲ್ಲ, ನಮ್ಮ ಮಟ್ಟ ಮನೆಯೊಳಗೆ ಇಲ್ಲ ಅಂದ್ರಿ.
ನಮಗ್ ಬೀಗರ ಹೇಳಿದ ನೋಡ್ರಿ, ಯೂಟ್ಯೂಬ್ ಚೆಕ್ ಮಾಡ್ರಿ.
ಒಂದ್ ಮಾತು ಹೇಳ್ತಾನೆ, ಇಲ್ಲ ತಂದ್ರಿ. ನಡಹಟ್ಟೆ ನಾಗರಾಯಗೌಡನ ಜೋಡಿ ಬಿಗತನ ಮಾಡಿರೇನಿಲ್ಲ?
ಈಗ ನಾನು ನಿನಗೆ ಮ ಬೀಗರತ್ತೆ ಒಪ್ಕೊಂಡಿದ್ದಿಲ್ಲ, ಒಪ್ಕೊಂಡಿದ್ದ ಬೀಗರ
ನೀವು ಮಾಡಿರಲ್ಲ ಹೇಳು, ನೀವು ಮಾಡಿರಲ್ಲ, ಮಾಡಿರಲ್ಲ. ಮತ್ತೆ ಮಾಡಿರಲ್ಲ. ಒಂದ್ ಮಾತು ಹೇಳ್ತಾನೆ, ಈ ಸದ್ಯ ಆದ್ರು ಮಕನಾ ಈ ಸದ್ಯ ಒಂದ್ ಮಾತು ಹೇಳ್ತೀನಿ, ನಾ ಹೇಳೋದ್ ಕೇಳೋಣ.
ನಾ ಏನಂತಿಲ್ಲ.
ಮಕನಾಪುರದಾಗ ಯುಗಾದಿ ದಿನ ಸೋಮಲಿಂಗನ ಜಾತ್ರೆ ಆಗ್ತದ, ನುಡಿ ಆಗ್ತಾವ. ನಮ್ಮ ಪದ್ಮಾವತಿ ನಡಹಟ್ಟಿ ನಾಗರಾಯಗೌಡನ ಮಣಿದಿಂದಲೇ ಬಾಸಿಂಗ್ ತಗೊಂಡು ಹೋಗಾರ. ನಮ್ಮ ನಡಹಟ್ಟಿ ನಾಗರಾಯಗೌಡನಿಂದ ಬಾಸಿಂಗ್ ಯಾಕೆ ನಿಮಗೆ ಬೇಕಾಯ್ತು?
ಈಗ ನಿನಗೆ ನಾ ಹೇಳಿ ನನ್ನ ಮಾತ್ರ ಅರ್ಥ ಐತಿಲ್ಲ.
ನೀವು ನಮ್ಮ ಆ ಸಂಬಂಧ ಇಲ್ಲ ಅಂದ್ರೆ ನೀವು ಸಂಬಂಧ ಇಲ್ಲ ಅಂದ್ರೆ ಇಸ್ರೇ ಮಾಡ್ಕೊ ಅಲ್ಲಿ ಬರಬಾರ್ದು ನೀವು.
ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳು, ಪುಣ್ಯದ ಮಕ್ಕಳು ವರಿವಿನ ಮಕ್ಕಳು ಇಪ್ಪತ್ತೊಂದು ನೂರ ಒಂದು ಇದ್ರಾಗ ಇದ್ರಾಗದೇನು ಇದ್ರಾಗದೇನು ಇದ್ರ ಮಾಡ್ಕೊಂಡು ಹಬ್ಬ ಈ ನಾ ಬೀಗರ ತಿಳಿದ ಬೀಗರ ತಿಳಿದ
ಅದನ್ನೇ ತರ್ಲಿಕ್ಕೆ ಹೋಗ್ಬೇಡ, ಅದನ್ನ ತರ್ಲಿಕ್ಕೆ ಹೋಗ್ಬೇಡ. ನಡಹಟ್ಟಿ ನಾಗರೇಗೌಡ ಸಂಬಂಧ ಇಲ್ಲ ಅಂದ್ರಿ, ನಡಹಟ್ಟಿ ನಾಗರೇಗೌಡ ಸಂಬಂಧ ಇಲ್ಲ ಅಂದ್ರಿ, ನಡಹಟ್ಟಿ ನಾಗರೇಗೌಡ ಸಂಬಂಧ ಇಲ್ಲ ಅಂದಿರಂದ್ರ ನಮ್ಮ ಮಟ್ಟ ಮನೆಯವರು ಈ ಸದ್ಯ ಹೊನ್ನ ಬೇವ್ರಿ ಎಲ್ಲಿ ಮಕನಾಪುರದಾಗ ಯಾಕೆ ನೀವು ಬಾಸಿಂಗ್ ತರ್ತೀರಿ?
ಯೂಟ್ಯೂಬ್ ಚೆಕ್ ಮಾಡು, ಬೀಗರ ಅಂದಿದ ಇಲ್ಲ, ನಾ ಬೀಗರ ಅಂದಿದ
ಇಲ್ಲ ಇಲ್ಲ, ಬಾಸಿಂಗ್ ಯಾಕೆ ತರ್ತೀರಿ ಅಟ್ಟ ಹೇಳುದು.
ನೋಡ್ರಿ, ಮಾತು ಕೇಳ್ತ ನಾ ಬೀಗರ ಅಂದಿಲ್ಲ ಬೀಗರು ಅಂಶದ ಮುತ್ತಿನ ಅಂಶಾವಳಿ ಇಲ್ಲ ತಿಳಿದ
ನೀವು ಬೀಗರ ನೀವು ಸಂಬಂಧದಲ್ಲ ಅವರು, ವಂಶಾವಳಿ ಎಲ್ಲ ಸಂಬಂಧದಾರಲ್ಲ.
ಮಾ ಅಂಶಾವಳಿ ಅನ ಆ ಮಠ ಮನೆ ನಮ್ಮ ಮಠ ಮನೆ ಸಂಬಂಧ ಬೀಗತಾನೆ ಇರ್ಲಿಲ್ಲ, ಸಂಬಂಧ ಮಠ
ನೀವು ಬಿಗತನ ಮಾಡಿಲ್ಲ, ಸಂಬಂಧದಾರಲ್ಲ. ಮತ್ತೆ ಈಗ ಗಬ ಬಿಗತಾನಿಲ್ಲ ಒಂದ್ ಮಾತು, ಹೋ ಬಿಗತಾನಿಲ್ಲ ಬಿಗತಾನಿಲ್ಲ ಒಂದ್ ಮಾತು ಹೇಳಿದ ಗಬ ಗಬ ಇಲ್ಲ ಇರ್ರಿ, ಅವ್ರು ಹೇಳಿದ ಪ್ರಕಾರ ಬರ್ನು.
ಬೀಗತಾನೆ ಇರ್ಲಿ, ಮಠ ಮನೆ ಸಂಬಂಧ ವಿಚಾರ ಮಾಡ್ರಿ ದೈವದವರು.
ವಂಶಾವಳಿ ಅಲ್ಲ,
ಮಠ ಮನೆ ಅಂಶಾವಳಿ ಬರ್ತದ ನಮ್ಮ ಮಠ ಮನೆ.
ಆ ವಂಶಾವಳಿ ಇಲ್ಲ. ಒಂದು ಮಾತು ಹೇಳ್ತೀನಿ ನಾನು, ವಂಶಾವಳಿ ಇಲ್ಲ ಅಂದ್ರ ಮಕನಾಪುರ ನಿಮ್ಮ ಮಠಮನಿ, ಸೋಮಲಿಂಗನ ಮಠಮನಿ.
ಹಾ ಮಾತಾಡ್ರಿ. ಹೌದು,
ಸೋಮಲಿಂಗ ನಿಮ್ಮ ಗುರುಮನಿ ಅದ. ಸೋಮಲಿಂಗನ ಮಠಮನಿಯೊಳಗ ಯಾಕಂದ್ರ ಅಲ್ಲಿ ನುಡಿ ಹೇಳುವಂತ ಸಂದರ್ಭದಾಗ ನಮ್ಮ ನಡಹಟ್ಟಿ ನಾಗರಾಗಡ ಪದ್ಮಾವತಿ ಆಯಿ ಮನಿದಿಂದನ ಯಾಕೆ ನೀವು ಭಾಷೆಗೆ ತಗೊಂಡು ಬಂದು ಅದನ್ನ ಕಟ್ಕೊಂಡು ನುಡಿ ಹೇಳ್ತೀರಿ ಹೇಳ್ರಂಗ್ರ. ಸಂಬಂಧ ಇಲ್ಲ ಅಂದವ್ರು
ನುಡಿ ಕಟ್ಟುದು ಇಸ್ರಿ ಮಾಡ್ಕೊಂಡು ಹಬ್ಬದ ಎಷ್ಟು ಅಜಗಜ ಫರಕದ
ಅದನ್ನ ಮೊದಲು ಬರಬೇಡ. ಸಂಬಂಧ ಇಲ್ಲ ಅಂದ್ರೆ ನಮ್ಮ ಮನೆಯಿಂದ ಏನೋ ಬರಬಾರದು ನಿಮಗೆ.
ಅದು ವಾದ ಮಾಡಬೇಡ. ನುಡಿ ಕಟ್ಟುದು ಅದು ನುಡಿ ಹೇಳುದು ಬೇರೆ, ಇಸ್ರಿ ಮಾಡ್ಕೊಂಡು ಹಬ್ಬ ಬೇರೆ.
ಸಂಬಂಧ ಇಲ್ಲ ಅಂದ್ರೆ ನೀವು ಏನೂ ಬರಬಾರದು ಅಟ್ಟೆ.
ನಾ ಏನು ಕೇಳ್ತೀನಿ ನಿನಗ? ನಾ ಸ್ವಾಮರೇಗೌಡ ತುಕ್ಕಾಪ್ರೇಗೌಡ ದಮ್ರಿ ಒಂದ್ ಮಿನಿಟ್.
ಸಂಬಂಧ ಇಲ್ಲ ಅಂದ್ರೆ ನಮ್ಮ ಏನೂ ಬರಬಾರದು.
ಸ್ವಾಮರೇಗೌಡ ತುಕ್ಕಾಪ್ರ ಹಿಂದಿಂದ ಇಸ್ರಿ ಮಾಡ್ಕೊಂಡು ಹಬ್ಬ ಮದ ಹಿಂದಿನ ಮ ಹಿಂದಿಂದ ಏನು ನಾಗರೇಗೌಡ ಹಿಂದಿನ ಹೌದಿಲ್ಲ?
ನೀ ಹಿಂದಿಂದ ಹೇಳಬೇಡಣ, ನೀ ಹಿಂದಿಂದ ನಿನ್ನ ಬಗ್ಗೆ ಕೇಳೋದಿಲ್ಲ. ನೀ ನೀ ನಾ ಏನ ಎಲ್ಲಿ ನೀ ಎಲ್ಲಿ ಬಿಟ್ಟಿಲ್ಲ ಅಲ್ಲಿ ಅಟ್ಟ ಕೇಳಕ್ಕೆ, ನೀ ಎಲ್ಲಿದ್ದು ಬಿಟ್ಟಿಲ್ಲ ಅಲ್ಲಿ ಅಟ್ಟ ಕೇಳಕಣ.
ಏನಾರ ಮಾತಾಡಿದ್ರ ಅರ್ಥ ಏನು?
ಹಾ, ನೀ ಎಲ್ಲೇ ಮತ್ತೆ ನೀ ಕಲಾವತಿ ನೋಡಿದಿ, ನೀ ನೋಡಿದಿ?
ಯಾರ್ದು ಹಿರಿಯರು ಹೇಳುದ
ಸರ್ ಬರ್ರಿ.
ಹಾ, ಹಿರಿಯರೇನು ಹೇಳ್ತಾರ ಅವರು? ಹಿರಿಯರೇನು ಹೇಳ್ತಾರೋ?
ಬುಕ್ ಎಲ್ಲ ಖರೇನು?
ಆ ಬುಕ್ ನಾ ಹೌದು, ನೀ ಶಾಸನ ಬದ ಕೊಡ್ತಾನ.
ಬುಕ್ ಬರೆದು ಖರೇನು? ಈಗ ನೂರು ವರ್ಷ ಇದು ಬುಕ್ ಬರೆದು, ನೂರು ವರ್ಷ ಇದು ಬುಕ್ ಬರೆದು ಅವು ಹೇಳ್ಬೇಡ.
ಶಾಸನ ಬ ಓ ಅಣ್ಣ, ನೀ ಹೇಳ್ತೀನಿ ಕೇಳು, ಶಾಸನ ಬದ್ರ ಕೊಡ್ತೀನಿ, ಶಾಸನ ಕೊಡ್ತೀನಿ, ಶಾಸನ ಶಾಸನ ಅನ್ಕಮಠ ಮಂಗಳಾರತಿ ಬಂದು,
ಹಿಂದಾಗೋದು ಪವಾಡ ಎಲ್ಲ ಬಿಟ್ಟು ಅವ್ರ ಮನುಷ್ಯ ಬಂದ ಬರೆದು ಖರೇನು? ಈಗ ನಾ ಕೇಳ್ತ, ಈಗ ನೀವೊಂದು ಬುಕ್ ಬರೀತಿ, ನಾವೊಂದು ಬುಕ್ ಬರೀತ, ಅವ್ರು ನಮ್ಮನೆ ಖರೆ ನಮ್ಮನೆ ಖರೇನು?
ಅನ್ಕಮಠ ಮಂಗಳಾರತಿ ಬಂದು ಶಾಸನ ಕೊಡ್ತೀನಿ ತಿಳಿನ ನಿನಗ.
ನಾ ಏನಂದಿದ ಹಿರಿಯರ ಮಾತು ಮಾತಾಡೋದು ವಾಕ್ಯ.
ಶಾಸನ ನಾ ಬರದಿಲ್ಲ,
ನಾ ಬುಕ್ಕಿಂದು ಒಟ್ಟ ಗೋಜಿ ಬೀಳಲತ್ತಿ ಮಾತು ಮಾತಾಡಿದ್ ನಿನ್ ಮೊದಲು ನೋಡು.
ಶಾಸನ ನಾ ಬರದಿಲ್ಲ.
ಶಾಸನ ಅದು ನೂರು ವರ್ಷ ಕಡೆ ಶಾಸನ
ಯಾವುದು ಶಾಸನ ನೋಡಿ ಬುಕ್ನ್ಯಾಗ ಬರದಾರ,
ಮಾಳಿಗರೇನಾಗು
ಅಕ್ಕಾರಿ ಮೊದಲು ನಾ ಏನು ಹೇಳಿ ನಿಮಗೆ? ನಾ ನಿಮಗೆ ಮೊದಲು ಏನು ನಿಲ್ರಿ ಸರ್, ನಾ ಏನು ಸರ್ ನಿಲ್ರಿ.
ಶಾಸನ ನೋಡಿ ಬುಕ್ನ್ಯಾಗ ಬರದಾರ ನಾ. ಹೌದು, ನಿನ್ನ ಮಾತು ನಾ ಕೇಳೋದಿಲ್ಲ.
ನಾ ನಿಮಗೆ ಮೊದಲು ಇಬ್ರು ಏನು ಹೇಳ್ರಿ? ನ್ಯಾಯ ಬರಬಾರ್ದು, ಧಕ್ಕೆ ಬರಬಾರ್ದು.
ಹೌದ್ರಿ, ಸಂಬಂಧ ಇಲ್ಲ ಅಂದಾರಲ್ಲ ಅವರು. ಸಂಬಂಧ ಇಲ್ಲ ಅಂದ್ರೆ ಹೆಂಗ ಸಂಬಂಧ ಮಾಡ್ಕೊಂಡಿರ್ತ ಕೇಳೋರು.
ಬೆಳಗಿಂದ್ರ ಹಾಡ್ತೇರಿ, ಮೂರು ಪದ ಹಾಡ್ತೇರಿ.
ಇಲ್ಲ ಮತ್ತೆ ಉತ್ತರ ನೇರ ಬುಕ್ನ್ಯಾಗ ತಂದಲ್ಲ ಅವ್ರು ತೊಗೊಂಬಾನದ್ರ ಬುಕ್ನ್ಯಾಗ ರೀ.
ಒಂದ ಒಂದ ಸಂಜೆನಾಗ ಹೇಳ್ಬೇಕು, ಒಂದ ಸಂಜೆ ಬರ್ತೈತಿ ಹೇಳ್ಬೇಕ್ರಿ.
ನಾವು ಬ್ಯಾಡ ಅಂದೀವಿ, ಬುಕ್ನ್ಯಾಗ ಹೇಳ್ಬೇಕ್ರಿ.
ಹೇಳ್ಬೇಕ್ರಿ. ಏನ್ರಿ ಸರ್
ಸುಮ್ಮ ಗೊಡ್ಡ ಹೋದಕ್ಕಂಗಿಲ್ಲ, ಬುಕ್ಕ ಇದ್ರ ತೊಗೊಂಬರ್ಬೇಕು.
ಬುಕ್ ತಿಳಿದ? ಈ ಬುಕ್ ಅಂತಿದ ನಿನಗೆ ನಾ ಪ್ರಶ್ನೆ ಮಾಡುವಾಗ ಬುಕ್ ತಿಳಿದ?
ಚಾಲ ಮಗಳ ಮಾಡಿ ಚಾಲ ಬರ ಬಟ್ ಬರ ಬಟ್ ಬರ ಸರ್ ಬರ.
ಆ ಬುಕ್ ತಿಳಿದೇನ? ಇಲ್ಲಿ ಮಾತು ಬದಲು ಮಾತಾಡ್ದಂದ್ರ ಅಲ್ರಿ ಬುಕ್ ಅಂದ್ರ
ಅಲ್ರಿ, ನಾವು ಬುಕ್ಕ ನಿಮ್ಗೆ ಏನು ಹೇಳಿಲ್ಲ ಮೊದಲ.
ಕಾಕ ಲೇಖ ಬೇಕು ಬಿಡ್ರ, ನಾವು ನೋಡಿದೀವಿ, ನಾವು ನೋಡಿದೀನಿ ಹೇಳ, ನೀನು ಎಲ್ಲ ನೋಡಿದಿನ ಹೇಳ.
ಜಗಳ ಆಡುದಿಲ್ಲ ಏನು ಇಲ್ಲ ಮೊದಲ. ಏ ಬಿಡ್ರಿ, ಅದನ್ನ ಬಿಡ್ರಿ, ಚಾಲ ಆಡ್ರಿ, ಮಂಗಳಾರತಿ ಮಾಡ್ರಿ.
ಅವ್ರೇನ್ ಹೇಳ್ತಾರ ಅಣ್ಣ, ಶಾಸನ ನಾ ಬರೋದಿಲ್ಲ.
ಬರ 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 ಇತ್ತ ಅದಕ್ಕೆ
ಹಾ ಮತ್ತೆ ಹೌದಿಲ್ಲ, ಹಾ ಮತ್ತೆ ಸುಮ್ಮ ಗೊಡ್ಡ ವಾದಕ್ಕಂಗಿಲ್ಲ.
ಬಾಯಿಲೆ ಬಂದೈತಿ ಮತ್ತೆ ಹಿರಿಯ ಬಂದ್ ನೋಡ್ಯಾನ ಈಗ ಕೇಳ್ಯಾನವ ಅಂದಾಗ ಬಂದಾನವ. ಸಣ್ಣ ಬಾಜಿ ಜಗಳ ಕೂತೀರಿ ನೀವು.
ಅವ್ರು ಕರೆಕ್ಟ್ ಮಾತಾಡ್ತಾರ, ಅವ್ರು ಅವ್ರು ಕೂಣದ.
ಹಾ, ನಮಗೆ ಜಗಳ ನಡೆಯಂಗಿಲ್ರಿ.
ನಾವು ನಾವು ಅಲ್ಲಿ ಅಲ್ಲಿ ಅಲ್ಲಿ
ಏ ಜಗಳ ಅವ್ರ ಜೋಡಿಲ್ಲ, ನಾನು ಹೊಲ ಮನೆ ಅವಕಾಶ ಬಂದಿಲ್ಲ. ಅವನು ಈ ಸದ್ಯಕ್ಕೆ ಸ್ಟೇಜ್ ಬಿಟ್ಟಿದ್ರೆ ಸದ್ಯ ಮಾತಾಡ್ತೀವಿ ವಿಷಯದಾಗ ಮಾತ್ರ ಜಗಳ ಮಾಡಕಿನ, ವಿಷಯದಾಗ ಜಗಳ.
ನಾ ಒಟ್ಟ ಏನು ಧರ್ಮಕ್ಕೆ ಧಕ್ಕಿ ತರಬಾರ್ದು ಅಂತ ಪ್ರಶ್ನೆ ಮಾಡ್ತೀನಿ ನಾನು ಅವ್ರಿಗೆ.
ಅದೇ ಕಾಕ ಧರ್ಮಕ್ಕೆ ದಕ್ಕ ಹತ್ತಲ್ದಂಗೆ ಉತ್ತರ ಕೊಡಕತ್ತನ್ನ ಕಾ ಅಲ್ಲಿ ಅನ್ನ ಗೊತ್ತಾಗಿದ್ದು ಕೇಳ್ರ ಅವ್ರನ್ನ, ಹೌದಿಲ್ರಿ? ಹಾ, ಅವ್ರ ಕರೆ ಅದಂದ್ರ ಮುಗೀತಿ. ಮಂಗ್ ಏ ಎತ್ತಿ ನೋ ನಮ್ಮ ಮುಗೀತು. ಮಂಗಲ.